ಓ, ಎಲ್ಲರೂ ಇವಾಗ ಬಂದ್ರಾ?
ಹ್ಞೂ ಕಣಪ್ಪ, ಇವಾಗ ಎಲ್ಲರೂ ಬಂದ್ವಿ. ಅಂದಾಗೆ ನೀನು ಯಾರು ಗೊತ್ತಾಗಲಿಲ್ಲ ನನಗೆ. ಏ, ನಮ್ಮ ದೇವಪ್ಪನ ಮಗ ಚಂದ್ರು.
ಅತ್ತೆ ಚೆನ್ನಾಗಿದ್ದೀರಾ? ಇವಾಗ ಬಂದ್ರ ಅತ್ತೆ? ನಿನ್ನೆನೇ ಬರೋದಲ್ವಾ ಮನೆಗೆ?
ಹ್ಞೂ ಚಂದ್ರು, ಆವಾಗಲೇ ಬಂದೆ. ಬಂದಾಗಲೇ ನಿಮ್ಮ ಅಮ್ಮನ ಕೇಳಿದೆ ಚಂದ್ರು ಎಲ್ಲಿ ಅಂತ. ಅವ್ನು ಪೇಟೆಗೆ ಹೋಗಿದ್ದಾನೆ, ಏನೋ ತರಕ್ಕೆ ಅಂತ ಹೇಳಿದ್ರು.
ಹ್ಞೂ ಅತ್ತೆ, ಅಪ್ಪ ಸ್ವಲ್ಪ ಸಾಮಾನು ಮರ್ತ್ಕೊಬಂದಿದ್ರು, ಅದಕ್ಕೆ ನಾನೇ ಹೋಗಿ ತಗೊಬಂದೆ. ಆಮೇಲೆ ಅಮ್ಮ ಹೇಳಿದ್ರು ಗಂಡನ ಮನೆಯವ್ರು ಬಂದವರೇ ಮಾತಾಡ್ಸು ಹೋಗು ಅಂತ, ಅದಕ್ಕೆ ಬಂದೆ ಅತ್ತೆ ಇವಾಗ ಈ ಕಡೆ. ಸರಿ ಅತ್ತೆ, ನನಗೂ ಸ್ವಲ್ಪ ಕೆಲಸ ಇದೆ, ಅಡುಗೆ ಆಗಿದೆ ಏನೋ ನೋಡಬೇಕು, ನಿಮ್ಮನ್ನು ಮಾತಾಡ್ಸ್ಕೋಗೋಣ ಅಂತ ಬಂದೆ. ಸರಿ, ಮಾಡ್ತಾಯಿರಿ, ನಾನು ಬರ್ತೇನೆ ಆಮೇಲೆ.
ಚಂದ್ರು, ಇನ್ನೇನಾದರೂ ತರೋದಿದ್ರೆ ತಂದ್ಕೊಡು ಹೋಗು. ಹಾಗೆ ಬೀಗರಿಗೆಲ್ಲ ಜ್ಯೂಸ್ ತಂದ್ಕೊಡೋಕ್ಕೆ ಅಮ್ಮನಿಗೆ ಹೇಳ್ಬಿಟ್ಟು ಹೋಗು.
ಸರಿಯಪ್ಪ, ಇನ್ನೇನಾದರೂ ತರೋದಿದ್ರೆ ನಾನು ತಂದ್ಕೊಡ್ತೇನೆ. ಜ್ಯೂಸು ಅಮ್ಮ ಆವಾಗಲೇ ರೆಡಿ ಮಾಡಿಟ್ಟಿದ್ರು, ಈಗ ತಗೊಬರ್ತಿರ್ಬೋದು. ಮಾವ ಮಾತಾಡ್ತಾ ಇರಿ, ನಾನು ಹೋಗ್ತೇನೆ. ಇನ್ನೇನಾದರೂ ಬೇಕಾದರೆ ಕೂಗಿ, ನಾನು ಬರ್ತೇನೆ.
ಬಾ ಮೈದಾ, ಶಾಸ್ತ್ರಕ್ಕೆಲ್ಲ ರೆಡಿ ಆಯಿತು. ಎಲ್ಲಿ ನಿಮ್ಮ ಕಡೆಯವರು ಇನ್ನೂ ಬಂದೇ ಇಲ್ಲ? ತಡ ಆಗ್ತಿದೆ. ಇಷ್ಟೊತ್ತಿಗೆಲ್ಲ ಶಾಸ್ತ್ರ ಶುರು ಮಾಡಬೇಕಾಗಿತ್ತು, ಹುಡುಗನೇ ಬಂದಿಲ್ಲ. ಇನ್ನೂ ತಡ ಆಗುತ್ತೆ ಏನೋ, ಕೇಳ್ಕೋಬೇಕಾಗಿತ್ತು ನೀವು.
ಇನ್ನೇನೋ ಬಂದ್ಬಿಡ್ತಾರೆ ಬಿಡಿ ಬಾವ, ಹುಡುಗಿಗೆ ಎಲ್ಲ ಶಾಸ್ತ್ರ ಮಾಡಿ ಮುಗಿಸೋ ಅಷ್ಟರಲ್ಲಿ ಬಂದ್ಬಿಡ್ತಾರೆ, ನೀವೇನು ಯೋಚನೆ ಮಾಡಬೇಡಿ. ನೋಡಿ, ಎಲ್ಲನೂ ತಂದಿದ್ದೀವ, ಇನ್ನೇನಾದರೂ ಮರ್ತು ಕಿತ್ಕೊ ಬಂದಿದ್ದೀವ ನೋಡ್ಬಿಟ್ಟು ಹೇಳಿ.
ನಾನೇನು ಹೇಳಲಿ ಬಾ ಮೈದಾ, ಎಲ್ಲ ನಿಮಗೆ ಗೊತ್ತಲ್ಲ, ಎಲ್ಲ ಸರಿಯಾಗಿ ತಂದಿದ್ದೀರ, ಇನ್ನೇನು ಬೇಡಿ ಬಿಡಿ.
ಬಾವ, ಶಾಸ್ತ್ರ ಶುರು ಮಾಡೋದಾ?
ಹ್ಞೂ ಮಾಡಿ ಬಾ ಮೈದಾ. ಇಲ್ಲಿ ನಿಮ್ಮೂರಿನ ಯಜಮಾನ್ರು?
ನಾನು ಎಲ್ಲೂ ಹೋಗಿಲ್ಲ, ಇಲ್ಲೇ ಕೂತಿದ್ದೇನೆ. ನಿಮ್ಮೂರು ಯಜಮಾನ್ರು ಕರೀರಿ, ಇನ್ನೇನೋ ಶಾಸ್ತ್ರ ಶುರು ಮಾಡೋಣ, ಎಲ್ಲ ಮುಗಿಯೋಷ್ಟರಲ್ಲಿ ತಡ ಆಗ್ಬಿಡುತ್ತೆ. ಅಣ್ಣ, ಗೌರಿ ಕಳಿಸಿ.
ಗೌರಿ ಕೂತ್ಕೊಮ್ಮ. ದೇವಪ್ಪ, ಶಾಸ್ತ್ರ ಶುರು ಮಾಡಿದ್ರಾ? ಇಲ್ಲ ನಂಜಪ್ಪ ಅವರೇ, ನಿಮ್ಮನ್ನೇ ಕಾಯ್ತಾ ಇದ್ವಿ, ನಿಮ್ಮೂರ ಯಜಮಾನ್ರಲ್ಲಿ ಅಂತ ಕೇಳ್ತಿದ್ರು. ಸದ್ಯ ಸಮಯಕ್ಕೆ ಸರಿಯಾಗಿ ಬಂದ್ರಿ. ಸರಿ ಆಗಿದ್ರೆ ಶಾಸ್ತ್ರ ಶುರು ಮಾಡ್ಕೊಳ್ಳಿ. ಗಂಡಿನ ಮನೆ ಯಜಮಾನ್ರೆ, ಬನ್ನಿ ಈ ಕಡೆ. ನಮ್ಮೂರಿನ ಹೆಣ್ಮಗಳನ್ನ ನಿಮ್ಮೂರಿಗೆ ದಾರೆ ಕೊಡ್ತಿದ್ದೀವಿ. ಇನ್ನು ಅವಳು ಒಳ್ಳೇದು ಕೆಟ್ಟದೆಲ್ಲ ನಿಮಗೆ ಸೇರಿದ್ದು.
ಸರಿ ನಂಜಪ್ಪ ಅವರೇ, ನಿಮ್ಮೂರಿನ ಹೆಣ್ಮಗಳು ನಮ್ಮೂರಿನ ಕುಲಕ್ಕೆ ಸೇರ್ಕೊಂಡ್ಲು, ಇನ್ನು ನಾವು ನೋಡ್ಕೋತೀವಿ, ನೀವೇನು ಯೋಚನೆ ಮಾಡಬೇಡಿ. ಹೆಜ್ಜೆನ ಮುತ್ತೈದೆಯರು ಬಂದು ಹೆಣ್ಮಗಳಿಗೆ ಹೂ ಮುಡಿಸಿ ಸಾಕಿ. ಇನ್ನೂ ಏನು ನೋಡ್ತಾ ನಿಂತಿದ್ದೀರಾ? ಹೋಗಿ ಎಲ್ಲರೂ ಶಾಸ್ತ್ರ ಮುಗಿಸಿ. ನಡೀರಿ, ಹೂ ಮುಡಿಸೋಣ. ನಿರ್ಮಲಾ, ಪುಟ್ಟಿ, ಆಶಾ, ನಡೀರಿ.
ಅತ್ತೆ ಚೆನ್ನಾಗಿದ್ದೀರಾ?
ಗೌರಿ ಚೆನ್ನಾಗಿದ್ದೇನೆ.
ಎಷ್ಟೊತ್ತಲ್ಲಿ ಬಂದ್ರಿ ಅತ್ತೆ? ಬಂದು ನನ್ನ ನೋಡೋದಲ್ವಾ? ನನ್ನಂತೂ ಮರ್ತೇ ಬಿಟ್ಟಿದ್ದೀರಾ ನೀವು.
ಇನ್ನೇನು ಬಿಡು ಗೌರಿ, ನಮ್ಮೂರಿಗೆ ಬರ್ತೀಯಲ್ಲ, ದಿನ ಮಾತಾಡಿಸ್ತೇನೆ, ನಿಮ್ಮ ಮನೆಗೆ ದಿನ ಬರ್ತೇನೆ. ಅವಾಗಲೇ ಬಂದೆ, ಬಂದು ನಿನ್ನ ಮಾತಾಡ್ಸೋಣ ಅಂದ್ಕೊಂಡೆ. ಇಲ್ಲಿ ಶಾಸ್ತ್ರ ಸಾಮಾನು ಜೋಡಿಸ್ಬೇಕಾಗಿತ್ತಲ್ಲ, ಅದಕ್ಕೆ ಜೋಡಿಸ್ತಾ ಕೂತ್ಕೊಂಡೆ. ಹೇಗಿದ್ರು ಬರ್ತೀಯಾ, ನಾವೇ ಶಾಸ್ತ್ರ ಮಾಡೋಕ್ಕೆ ಬರ್ತೀವಿ, ಆಗ ಮಾತಾಡ್ಸಿದ್ರಾಯ್ತು ಅಂತ.
ಚಿನ್ನಮ್ಮ ಹೇಗಿದ್ದಾಳತ್ತೆ? ಚೆನ್ನಾಗಿದ್ದಾಳ? ಬಂದಿಲ್ವಾ ಅವಳು?
ಬಂದಿಲ್ಲ ಗೌರಿ, ಅದೇನೋ ಎಕ್ಸಾಮ್ ಇದೆಯಂತೆ, ಅದನ್ನು ಮುಗಿಸ್ಕೊ ಬರ್ತೀನಮ್ಮ. ಆ ಗೌರಕ್ಕನಿಗೆ ಹೇಳ್ಬೇಡು, ಬೇಜಾರು ಮಾಡ್ಕೋಬೇಡ ಅಂತ. ಮದುವೆಗಂತೂ ಖಂಡಿತ ಬಂದೇ ಬರ್ತೀನಿ ಅಂತ ಹೇಳಿದ್ಲು.
ಹೌದಾ, ಸರಿ ಅತ್ತೆ, ಎಕ್ಸಾಮ್ ಮುಗಿದ್ಮೇಲಾದರೂ ನಮ್ಮ ಮನೆ ಕಡೆ ಬಂದು ಹೋಗ ಕೇಳಿ.
ಹುಡುಗನ ಮನೆಯವ್ರು ಬಂದರು ಅನಿಸುತ್ತೆ. ಯಾರಿದ್ದಾರೆ ಆಚೆ?
ಚಂದ್ರು ಇದ್ದಾನೆ ರೀ, ನೀವು ಹೋಗುವಮ್ಮ, ಅವ್ರು ಬಂದಾಗ ನಾನು ನೋಡ್ಕೋತೇನೆ, ಒಳಗಡೆ ಕಳಿಸ್ತೇನೆ ಅಂತ ಹೇಳಿದ್ರು, ಅದಕ್ಕೆ ಬಂದೆ. ಸಿದ್ಧ ಬಂದ ಅನಿಸುತ್ತೆ, ಗಾದಲ್ಲಿ ಗಾಡಿ ಸೌಂಡ್ ಆಗ್ತಿದೆ. ಸದ್ಯ ಶಾಸ್ತ್ರ ಶುರುವಾಗೋಕೆ ಅವ್ರು ಬರೋಕ್ಕೂ ಸರಿ ಆಯಿತು. ನಂಜಕ್ಕ ಇವಾಗ ಬಂದ್ರಾ?
ಹೌದೇ ರುಕು, ಟೆಂಪೋ ಬರೋದು ಸ್ವಲ್ಪ ತಡ ಆಗೋಯ್ತು.
ಪರವಾಗಿಲ್ಲ ಬಿಡಿ ಅಕ್ಕ, ಸಮಯಕ್ಕೆ ಸರಿಯಾಗಿ ಬಂದಿದ್ದೀರಾ.
ಸಿದ್ಧ ಇವಾಗ ಬಂದ್ರಾ?
ಹೌದು ದೇವಪ್ಪ ಅವರೇ, ಇವಾಗ ಬಂದ್ವಿ, ಸ್ವಲ್ಪ ತಡ ಆಗೋಯ್ತು, ಬೇಜಾರು ಮಾಡ್ಕೋಬೇಡಿ. ಟೆಂಪೋದವನು ಅದೇನೋ ಪಂಚರ್ ಆಗಿತ್ತು ಅಂದ್ಬಿಟ್ಟು ತಡವಾಗಿ ಬಂದ, ಅದಕ್ಕೆ ನೋಡಿ ಸ್ವಲ್ಪ ತಡ ಆಗೋಯ್ತು.
ಪರವಾಗಿಲ್ಲ ಬಿಡಿ, ಸಮಯಕ್ಕೆ ಸರಿಯಾಗಿ ಬಂದಿದ್ದೀರಾ.
ಎಲ್ಲರೂ ಹೂ ಮುಡಿಸಾಯ್ತಾ?
ಹೌದು ನಂಜಕ್ಕ, ಹೂ ಮುಡಿಸೋ ಶಾಸ್ತ್ರ ಮುಗಿತಾ ಬಂತು.
ರಾಜು ಬಂದ?
ಕಣಪ್ಪ, ಒಳಗಡೆ ಬರೋಗಿಲ್ವಲ್ಲ, ಆಚೆ ನಿಂತಿದ್ದಾನೆ.
ಎಲ್ಲರೂ ಬಂದ್ರೆ ಸಿದ್ಧ?
ಹ್ಞೂ ಮದನ, ಎಲ್ಲರೂ ಬಂದರು, ಎಲ್ಲರನ್ನೂ ಹೊತ್ತಿಸ್ಕೊ ಬಂದ್ವಿ.